ನವರಾತ್ರಿಯ ಮೊದಲ ದಿನ ಬೆಳ್ಳಿ ತೆರೆಯಲ್ಲಿ ಧಗಧಗಿಸಲಿದ್ದಾಳೆ ಭೈರಾದೇವಿ. ಎಸ್, ರಾಧಿಕಾ ಕುಮಾರಸ್ವಾಮಿ ಅವರ ಪಾಲಿಗೆ ಈಗ ಎರಡನೇ ಸುತ್ತಿನ ಪರ್ವಕಾಲವೊಂದು ಆರಂಭವಾಗುವ ಲಕ್ಷಣ ಕಂಡು ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ವರ್ಷದವರೆಗೆ ತೆರೆಮರೆಗೆ ಸೆರೆದಿದ್ದ ಭೈರಾದೇವಿ ಮತ್ತೊಮ್ಮೆ ಸದ್ದು ಮಾಡಲು ಶುರು ಮಾಡಿದೆ. ಚಿತ್ರ ಬಿಡುಗಡೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಹೌದು, ರಾಧಿಕಾ ಕುಮಾರಸ್ವಾಮಿ ಖುದ್ದು ಪ್ರಮುಖ ಪಾತ್ರಕ್ಕೆ ಬಣ್ಣ ಹಚ್ಚುವುದರ ಜೊತೆ ನಿರ್ಮಾಣವನ್ನು ಮಾಡಿರುವ ಭೈರಾದೇವಿ ಈ ಅಕ್ಟೋಬರ್ ಮೂರರಂದು ರಾಜ್ಯದೆಲ್ಲೆಡೆ ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ. ನವರಾತ್ರಿಯ ಮೊದಲ ದಿನವೇ ಈ ಚಿತ್ರ ಬಿಡುಗಡೆಯಾಗುತ್ತಿರುವುದು ವಿಶೇಷ. ಇನ್ನು ನಿಮಗೆ ಗೊತ್ತು, ಮೊದಲೆಲ್ಲ ಹಾಡು ಗೆದ್ದರೆ ಸಿನಿಮಾ ಗೆದ್ದಂತೆ ಅನ್ನುವ ಮಾತು ಇತ್ತು. ಟ್ರೇಲರ್ ಪ್ರೇಕ್ಷಕರನ್ನ ತಲುಪಿದರೆ ಚಿತ್ರ ಗೆಲ್ಲುವುದು ಖಚಿತವೆನ್ನುವ ಅಭಿಪ್ರಾಯ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಬದಲಾದ ಈ ಕಾಲದಲ್ಲಿ ಎಷ್ಟೇ ಉತ್ತಮ ಚಿತ್ರ ಮಾಡಿದರೂ ಕೂಡ ಆ ಚಿತ್ರಕ್ಕೆ ಪ್ರಚಾರ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಇದನ್ನ ಮನಗಂಡಂತ ರಾಧಿಕಾ ಕುಮಾರಸ್ವಾಮಿ ತಮ್ಮ ಚಿತ್ರದ ಪ್ರಚಾರದ ಕಡೆಗೆ ಗಮನ ಕೊಡ್ತಿದ್ದಾರೆ. ವಿನೂತನವಾಗಿ ಪ್ರಚಾರವನ್ನು ಆರಂಭಿಸಿದ್ದಾರೆ. ಇದರ ಮೊದಲ ಹಂತವಾಗಿ ಭೈರಾದೇವಿಯ ಟ್ಯಾಬೋ ಮತ್ತು ಆಟೋ ಪ್ರಚಾರಕ್ಕೆ ರಾಧಿಕಾ ಕುಮಾರಸ್ವಾಮಿ ಚಾಲನೆಯನ್ನ ನೀಡಿದ್ದಾರೆ. ವಿಶೇಷ ಅಂದ್ರೆ ಹಸಿರು ನಿಶಾನೆಯನ್ನು ತೋರಿಸಿ ಕೇವಲ ಪ್ರಚಾರಕ್ಕೆ ಚಾಲನೆ ನೀಡುವುದಲ್ಲದೆ ಖುದ್ದು ರಾಧಿಕಾ ಕುಮಾರಸ್ವಾಮಿ ತಾವೇ ಆಟೋವನ್ನ ಕೂಡ ಚಾಲನೆ ಮಾಡಿದ್ದಾರೆ. ಪುರುಷ ಮತ್ತು ಮಹಿಳಾ ಆಟೋ ಚಾಲಕರ ಕಷ್ಟ ಸುಖವನ್ನ ಹಂಚಿಕೊಂಡಿದ್ದಾರೆ. ಭೈರಾದೇವಿ ಚಿತ್ರದ ಪೋಸ್ಟರ್ ಉಳ್ಳ ಈ ಟ್ಯಾಬೋ ಹಾಗೂ ಆಟೋಗಳು ಇಂದಿನಿಂದ ರಾಜ್ಯಾದ್ಯಂತ ಸಂಚರಿಸಲಿವೆ, ಚಿತ್ರದ ಪ್ರಚಾರವನ್ನು ಮಾಡಲಿವೆ. ಇನ್ನು ಶ್ರೀಜೈ ಈ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಸರಿಸುಮಾರು ಒಂಬತ್ತು ವರ್ಷದ ಹಿಂದೆ ದುನಿಯಾ ವಿಜಯ್ ಅವರಿಗೆ ಆರ್ ಎಕ್ಸ್ ಸೂರಿ ಚಿತ್ರವನ್ನ ನಿರ್ದೇಶಿಸಿದ್ದ ಶ್ರೀಜಯ್ ಈ ಚಿತ್ರಕ್ಕೆ ತಮ್ಮ ತನುಮನವನ್ನ ಅರ್ಪಿಸಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ಇದು ಕೇವಲ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಮಾತ್ರ ಮಹತ್ವದ ಸಿನಿಮಾ ಅಲ್ಲ, ಬದಲಿಗೆ ಶ್ರೀಜಯ್ಗೆ ಕೂಡ ತುಂಬಾನೇ ಮಹತ್ವವಾದ ಸಿನಿಮಾ. ಉಳಿದಂತೆ ಈ ಚಿತ್ರದಲ್ಲಿ ರಮೇಶ್ ಅರವಿಂದ್ ಕೂಡ ಪ್ರಮುಖ ಪಾತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಇನ್ನು ಆಪ್ತ ಮಿತ್ರದ ರೀತಿ ಭೈರಾದೇವಿ ಚಿತ್ರ ಮೂಡಿ ಬಂದಿದೆ ಎಂಬ ರಮೇಶ್ ಅರವಿಂದ್ ಅವರ ಹೇಳಿಕೆ ಈ ಚಿತ್ರದ ಮೇಲೆ ಕುತೂಹಲವನ್ನ ಇನ್ನಷ್ಟು ಹೆಚ್ಚಿಸಿದೆ. ರಮೇಶ್ ಅರವಿಂದ್ ಅವರ ಜೊತೆ ರಂಗಾಯಣ ರಘು ಹಾಗೂ ರವಿಶಂಕರ್ ಕೂಡ ಚಿತ್ರದಲ್ಲಿದ್ದಾರೆ. ಇನ್ನು ರಾಧಿಕಾ ಕುಮಾರಸ್ವಾಮಿ ಅವರೊಂದಿಗೆ ರವಿರಾಜ್ ಹಾಗೂ ಯಾದವ್ ನಿರ್ಮಾಣದಲ್ಲಿ ಕೈ ಜೋಡಿಸಿದ್ದು, ಜೆ ಎಸ್ ವಾಲಿ ಛಾಯಾಗ್ರಹಣ, ಕೆ ಕೆ ಸೆಂಥಿಲ್ ಪ್ರಸಾದ್ ಸಂಗೀತ ಹಾಗೂ ರವಿಚಂದ್ರನ್ ಅವರ ಸಂಕಲನ ಈ ಚಿತ್ರಕ್ಕಿದೆ. ಸದ್ಯಕ್ಕೆ ಪ್ರಚಾರದ ಮೈದಾನಕ್ಕೆ ಧುಮುಕಿರುವ ಭೈರಾದೇವಿ ಈ ಅಕ್ಟೋಬರ್ ಮೂರರಂದು ಬಿಡುಗಡೆಯಾಗಲಿದೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನ್ಯೂಸ್ ಫೈವ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.